ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರುಂ. ಶ್ರಾವಣ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಷ್ಟಮಿ ದಿನದಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಮನೆ ಮತ್ತು ದೇವಾಲಯಗಳನ್ನು ಸುಂದರವಾಗಿ ಅಲಂಕರಿಸಿ ಗೋಕುಲನಂದನಿಗೆ ನಾನಾ ಬಗೆಯ ತಿಂಡಿ ತಿನಿಸು ನೈವೇದ್ಯವಾಗಿ ಮಾಡಿ ಮನೆ ಬಾಗಿಲಿಂದ ಒಳಕ್ಕೆ ಪುಟ್ಟ ಪುಟ್ಟ ಶ್ರೀಕೃಷ್ಣನ ಹೆಜ್ಜೆಗಳ ಚಿತ್ತಾರ ಹಾಕಿ ಬಾಲಕೃಷ್ಣನನ್ನು ಆರಾಧಿಸುತ್ತೇವೆ. ಶ್ರೀಕೃಷ್ಣ ಪ್ರೀತಿ ಮತ್ತು ಸಂತೋಷದ ಸಂಕೇತ. ಮಹಾವಿಷ್ಣುವಿನ ದಶಾವತಾರದಲ್ಲಿ 8ನೇ ಅವತಾರ ಶ್ರೀಕೃಷ್ಣನ ಅವತಾರ. ಧರ್ಮ, ಸದಾಚಾರ, ಕರ್ಮ, ಕ್ರಿಯೆ, ಭಕ್ತಿ, ತತ್ವ ಮಾರ್ಗದರ್ಶನವನ್ನು ನೀಡಿರುವ ದೇವಕಿ ನಂದನನ್ನು ಪ್ರತಿಯೊಬ್ಬರೂ ಪೂಜಿಸುತ್ತಾರೆ. ಎಷ್ಟೋ ಮಂದಿ ಮನೆಯಲ್ಲಿ ಕೃಷ್ಣನ ವಿಗ್ರಹ ಅಥವಾ ಫೋಟೋಗೆ ಪೂಜೆ ಮಾಡುತ್ತಾರೆ. ಮನೆಯಲ್ಲಿರುವ ಶ್ರೀಕೃಷ್ಣನ ಫೋಟೋ ಅಥವಾ ವಿಗ್ರಹಕ್ಕೆ ಆರಾಧನೆ ಹೇಗೆ ಮಾಡಬೇಕು, ಯಾವ ದಿಕ್ಕಿಗೆ ಫೋಟೋವನ್ನು ಇಡಬೇಕು, ಯಾವ ರೀತಿಯ ಕೃಷ್ಣನ ವಿಗ್ರಹವನ್ನು ಮನೆಯಲ್ಲಿಡಬೇಕು ಎಂಬುದು ತಿಳಿದುಕೊಳ್ಳುವುದು ತುಂಬ ಮುಖ್ಯ. ಇವೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಭಕ್ತಿ ಸಮಾಚಾರ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಸಾಮಾನ್ಯವಾಗಿ ಮನೆಗಳಲ್ಲಿ ವಾಲ್ ಡೆಕೋರೇಟ್ಗೆ ಕೃಷ್ಣನ ಫೋಟೋಗಳು ಹಾಗೆ ಅಲಂಕಾರಕ್ಕಾಗಿ ಕೃಷ್ಣನ ಐಡಲ್ಗಳನ್ನು ಇಡಲಾಗುತ್ತದೆ. ಇಲ್ಲ ಬೇರೆಯವರು ಗಿಫ್ಟ್ ಮಾಡಿರುವ ಫೋಟೋ ವಿಗ್ರಹವನ್ನು ಮನೆಯಲ್ಲಿಟ್ಟುಕೊಳ್ಳುತ್ತೇವೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಶ್ರೀಕೃಷ್ಣನ ಫೋಟೋ ಇಡುವ ದಿಕ್ಕಿನ ಬಗ್ಗೆ ನಿಗಾ ವಹಿಸಬೇಕಾಗುತ್ತದೆ. ಹಾಗೆ ಕೃಷ್ಣನ ವಿಗ್ರಹದ ರೂಪ ಸಹ ಯಾವ ರೀತಿ ಇರಬೇಕೆಂಬುದರ ಬಗ್ಗೆ ಗಮನ ಹರಿಸಬೇಕು ಎಂದು ಪಂಡಿತರು ಹೇಳುತ್ತಾರೆ. ಪ್ರೇಮದ ಸಂಕೇತವಾಗಿರುವ ಶ್ರೀಕೃಷ್ಣನನ್ನು ಆರಾಧಿಸುವ ಮನೆಯಲ್ಲಿ ಯಾವಾಗಲೂ ಸಂತೋಷ, ಸುಖ, ನೆಮ್ಮದಿ ಇರುತ್ತದೆ. ಪರಮಾತ್ಮ ಶ್ರೀಕೃಷ್ಣನ ಫೋಟೋ ಮನೆಯಲ್ಲಿ ಇರಲೇಬೇಕು ಎಂದು ಪಂಡಿತರು ಹೇಳುತ್ತಾರೆ. ಮನೆಯಲ್ಲಿ ವಾಸ್ತುದೋಷವಿದ್ದರೂ ಕೃಷ್ಣನ ಫೋಟೋ ಇಟ್ಟರೆ ಆ ದೋಷಗಳು ನಿವಾರಣೆ ಆಗುತ್ತದೆ ಎಂದು ಹೇಳಲಾಗುತ್ತದೆ. ದೇವರ ಫೋಟೋವನ್ನು ಈಶಾನ್ಯ ದಿಕ್ಕಲ್ಲಿ ಇಟ್ಟರೆ ಮನೆ ಮಂದಿಯಲ್ಲಿ ಪ್ರೀತಿ, ವಿಶ್ವಾಸ, ಅಕ್ಕರೆ ಹೆಚ್ಚಾಗುತ್ತದೆ. ಅದೇ ರೀತಿ ಪೂರ್ವ ದಿಕ್ಕಲ್ಲಿ ಫೋಟೋ ಇಟ್ಟರೆ ಸಂಪತ್ತು ಹೆಚ್ಚಾಗುತ್ತದೆ. ಗೋವರ್ಧನ ಬೆಟ್ಟ ಬೆರಳಲ್ಲಿ ಎತ್ತಿರುವ ಶ್ರೀಕೃಷ್ಣನ ಫೋಟೋ ಇಟ್ಟರೆ ಅದನ್ನು ದಕ್ಷಿಣಾಭಿಮುಖವಾಗಿ ಇಟ್ಟರೆ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಇನ್ನು ಕೊಳಲು ಊದುತ್ತಿರುವ ಶ್ರೀಕೃಷ್ಣನ ಫೋಟೋ ಮನೆಯಲ್ಲಿದ್ದರೆ ನಿಮ್ಮ ಮನೆ ಮೇಲೆ ಯಾವುದೇ ಕೆಟ್ಟ ದೃಷ್ಟಿಗಳು ಬೀಳುವುದಿಲ್ಲ. ಮನೆ ಬಾಗಿಲ ಮೇಲೆ ಕೊಳಲನ್ನು ಕಟ್ಟಿದರೆ ಯಾವುದೇ ನಕಾರಾತ್ಮಕ ಶಕ್ತಿ ಮನೆಗೆ ಪ್ರವೇಶಿಸುವುದಿಲ್ಲ. ಹಾಗೆ ರಾಧಾಕೃಷ್ಣ ಫೋಟೋವನ್ನು ಇಟ್ಟರೆ ದಂಪತಿಗಳ ನಡುವೆ ಪ್ರೀತಿ ಹೆಚ್ಚಾಗಿ ಅನ್ಯೋನ್ಯವಾಗಿರುತ್ತಾರೆ ಎಂದು ವಾಸ್ತುತಜ್ಞರು ಹೇಳುತ್ತಾರೆ.
ಇನ್ನು ರಾಧಾಕೃಷ್ಣ ವಿಗ್ರಹ ಅಥವಾ ಶೋಪೀಸನ್ನು ಮನೆಯೊಳಕ್ಕೆ ಬಂದ ಕೂಡಲೇ ಕಾಣುವಂತೆ ಇಟ್ಟರೆ ಮನೆಯಲ್ಲಿ ಸದಾ ಪಾಸಿಟಿವ್ ಎನರ್ಜಿ ಇರುತ್ತದೆ. ಹಾಗೆ ಯಶೋಧ ಕೃಷ್ಣ ಫೋಟೋ ಅಥವಾ ವಿಗ್ರಹವಿಟ್ಟುಕೊಂಡರೆ ತಾಯಿ ಮಕ್ಕಳ ನಡುವಿನ ಬಾಂಧವ್ಯ ಮತ್ತಷ್ಟು ಹೆಚ್ಚುತ್ತದೆ. ಶ್ರೀಕೃಷ್ಣನ ರಕ್ಷೆ ಯಾವಾಗಲೂ ಮಕ್ಕಳ ಮೇಲಿರುತ್ತದೆ. ನೀವು ಶ್ರೀಕೃಷ್ಣನ ವಿಗ್ರಹ ಅಥವಾ ಫೋಟೋ ಖರೀದಿಸುವಾಗ ಕೆಲ ಮುಖ್ಯವಾದ ವಿಷಯಗಳನ್ನು ಸಹ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಕೃಷ್ಣನ ವಿಗ್ರಹ ಅಥವಾ ಫೋಟೋ ಜೊತೆ ನವಿಲುಗರಿ, ಗೋವು, ಕೊಳಲು ಇವೆಲ್ಲ ಇದೆಯಾ ಎಂದು ನೋಡಿಕೊಳ್ಳಬೇಕು. ಹಾಗೆ ಶ್ರೀಕೃಷ್ಣನ ವಿಗ್ರಹ ದೇವರ ಮನೆಯಲ್ಲಿಟ್ಟು ಪೂಜಿಸುತ್ತಿದ್ದರೆ ಬೆಣ್ಣೆಯನ್ನು ತಪ್ಪದೇ ನೈವೇದ್ಯವಾಗಿ ಇಡಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಕೃಷ್ಣನ ಫೋಟೋ ಅಥವಾ ವಿಗ್ರಹ ಯಾವುದೂ ಇಲ್ಲ ಎಂದರೆ ಕೂಡಲೇ ಚಿಕ್ಕ ಫೋಟೋ ಆದರೂ ತಂದುಕೊಳ್ಳಿ. ಗೋಕುಲಾಷ್ಟಮಿ ಅಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ನೀವು ಮುರಾರಿಯನ್ನು ತಂದುಕೊಂಡರೆ ನಿಮ್ಮ ಮನೆಯಲ್ಲಿ ಎಲ್ಲವೂ ಶುಭವಾಗುವುದರ ಜೊತೆಗೆ ಆ ಜಗನ್ನಾಥನ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ.